ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ದತ್ತಾಬಾಯಿ ದಾರಿಯನ್ನ ತಪ್ಪಿಸೋದಕ್ಕೆ ನೋಡ್ತಿದ್ದಾರೆ. ಇಲ್ಲಿ ದೃಷ್ಟಿಯನ್ನ ಕಿಡ್ನಾಪ್ ಮಾಡಿರ್ತಕ್ಕಂಥ ರೌಡಿ. ಹಾಗಿದ್ರೆ ಇಲ್ಲಿ ದತ್ತಾಬಾಯಿ ದಾರಿಯನ್ನ ತಪ್ಪಿಸಬಿಡ್ತಾರ ಅಥವಾ ದತ್ತಾಬಾಯಿ ಕೈಗೆ ಸಿಕ್ಕಿದೆ ಶರು ನಿಜ ಮುಖ ಏನು ಅನ್ನೋದು ದತ್ತಾಬಾಯಿಗೆ ಗೊತ್ತಾಗತ್ತಾ? ದೃಷ್ಟಿಯನ್ನ ಕಾಪಾಡ್ಕೋತಾರ ದತ್ತಾಬಾಯಿ? ಏನಾಯ್ತು, ಏನ್ ಕತೆ ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ದೃಷ್ಟಿ ದತ್ತನನ್ನ ಹನಿಮೂನ್ ಅಂತ ಹೇಳಿ ಶರು ಮನೆಯಿಂದ ಕಳ್ಸೋಕೆ ನೋಡ್ತಾರೆ. ಅದರಿಂದ ಬೇರೆದೇ ಆದಂತ ಒಂದು ಮಹಾ ಸಂಚೆ ಇದೆ. ಆದ್ರೆ ಅದು ದತ್ತನಿಗೆ ಯಾವುದೇ ಕಾರಣಕ್ಕೂ ಗೊತ್ತಿಲ್ಲ, ಗೊತ್ತಾಗೋದು ಕೂಡ ಇಲ್ಲ. ಯಾಕಂದ್ರೆ ಅಕ್ಕ ಅಂದ್ರೆ ದೇವತೆ, ಅಮ್ಮಂಗಿಂತ ಹೆಚ್ಚು ಅಂತ ಅನ್ಕೊಂಡಿರ್ತಕ್ಕಂಥ ದತ್ತಾಬಾಯಿ ತನ್ನ ಅಕ್ಕ ಶರು ಇಷ್ಟರ ಮಟ್ಟಿಗೆ ತನ್ನ ಹಿಂದೆ ಪಿತೂರು ಮಾಡ್ತಿದ್ದಾಳೆ ಅನ್ನೋದನ್ನ ಒಂದು ಕ್ಷಣಕ್ಕೂ ಕೂಡ ಅನುಮಾನಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಆದ್ರೆ ದೃಷ್ಟಿಗೆ ತುಂಬಾ ಚೆನ್ನಾಗಿ ಗೊತ್ತಿತ್ತು, ಖಂಡಿತ ಇವರು ಸುಮ್ಮನೆ ನಮ್ಮನ್ನ ಕಳಿಸಿಲ್ಲ, ಇದರಿಂದ ಏನೋ ಇರ್ಬೋದು ಅಂತ. ಆದ್ರೆ ಇಲ್ಲಿ ದತ್ತಾಬಾಯಿ ಜಸ್ಟ್ ದೃಷ್ಟಿ ಜೊತೆ ಮಾತ್ರ ಟ್ರಿಪ್ ಹೋಗ್ತೀನಿ ಅಂತ ಹೇಳುವುದಿಲ್ಲ, ಮನೆಯವ್ರು ಎಲ್ಲರೂ ಕೂಡ ಸೇರ್ಕೊಂಡು ಹೋಗೋಣ ಅಂತಾರೆ. ಬಟ್ ಶರು ಮತ್ತೆ ಹೇಮ ಅಲ್ಲೇ ಉಳ್ಕೋತಾರೆ, ಕೆಲಸ ಇದೆ ಅಂತ. ಉಳಿದಿರೋರ್ ಜೊತೆ ಇಲ್ಲಿ ದತ್ತಾಬಾಯಿ ಮತ್ತೆ ದೃಷ್ಟಿ ಇಬ್ರು ಕೂಡ ಸಕಲೇಶ್ಪುರಕ್ಕೆ ಬರ್ತಾರೆ. ಬರ್ತಿದ್ದಾಗ ಅಲ್ಲಿ ಆನೆ ಹಾವಳಿ ಇದೆ, ಹಾಗಾಗಿ ಇವತ್ತು ಹೊರಗಡೆ ಹೋಗ್ಬೇಡಿ ಅಂತ ಶ್ರಾವಣಿಯ ಒಂದು ರೆಸಾರ್ಟ್ನ ಓನರ್ ಕೂಡ ಹೇಳ್ತಾರೆ. ಹಾಗಾಗಿ ಇಲ್ಲಿ ದತ್ತ ದೃಷ್ಟಿ ಮನೆಯಲ್ಲೇ ಉಳ್ಕೋತಾರೆ. ಅದ್ರ ನಡುವೆ ದತ್ತ ಮತ್ತೆ ದೃಷ್ಟಿ ನಡುವೆ ಒಂದು ಸಣ್ಣ ಗಲಾಟೆ ಆಗತ್ತ. ಇದರಿಂದಾಗಿ ರೊಚ್ಚಿಗೆದ್ದಂತಹ ದತ್ತ ದೃಷ್ಟಿಗೆ ಬೈದ್ ಬಿಡ್ತಾರೆ. ಅದರಿಂದ ದೃಷ್ಟಿಗೂ ಕೂಡ ಹರ್ಟ್ ಆಗತ್ತ. ಹಾಗಾಗಿ ಸ್ವಲ್ಪ ಹೊತ್ತು ಹೊರಗಡೆ ಇರ್ತೀನಿ ಅಂತ ಹೇಳಿ ಹೇಳಿದ್ಮೇಲೆ ಈ ಕಡೆ ದತ್ತ ಕೂಡ ಈ ಲೈನ್ ದಾಟ ಹೋಗ್ಕೂಡ್ದು ಅಂತ ಕಂಡೀಷನ್ ಹಾಕಿರ್ತಾರೆ. ಆದ್ರೆ ಇಲ್ಲಿ ಶರು ಕಡೆ ರೌಡಿಗಳು ಬಂದಿದೆ, ತುಂಬಾ ಹುಷಾರಾಗಿ ದೃಷ್ಟಿಯನ್ನ ಅಲ್ಲಿಂದ ಹೊರಗಡೆ ಬರೋ ರೀತಿ ಮಾಡ್ತಾರೆ. ಆಕೆ ಅಲ್ಲಿಂದ ಹೊರಗಡೆ ಬರ್ಬೇಕು ಅಂದ್ರೆ ಅಲ್ಲಿ ಏನಾದ್ರೂ ನಡಿಲೇಬೇಕು ಅನ್ಕೊಂಡಿದ್ದೆ. ಒಂದು ಪಕ್ಷಿಗೆ ತೊಂದರೆ ಆದಾಗ ಅಲ್ಲಿ ಮಾಡಿ ಆ ಒಂದು ಪಕ್ಷಿನ ಕಾಪಾಡಬೇಕು ಅನ್ನೋ ಕಾರಣಕ್ಕೆ ದೃಷ್ಟಿ ಆ ಒಂದು ದತ್ತ ಆಗಿರೋ ಗೆರೆಯನ್ನ ದಾಟಿ ಬರ್ತಾಳೆ. ಬರ್ತಿದ್ದಾಗೆ ದೃಷ್ಟಿಯನ್ನ ಕಿಡ್ನಾಪ್ ಮಾಡ್ತಾರೆ. ತದನಂತರ ಈ ಕಡೆ ಆನೆ ಸೌಂಡ್ ಕೇಳಿಸುತ್ತೆ. ಅದೇ ಕಾರಣಕ್ಕೆ ಆನೆ ಹಾವಳಿ ಇದೆ ಅಂತಿದ್ರು. ದೃಷ್ಟಿ ಕೂಡ ಹೊರಗಡೆ ಇದ್ದಾಳೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಅನ್ಕೊಂಡು ದತ್ತಾಬಾಯಿ ಕೂಡ ಹೊರಗಡೆ ಹೊರಡು ಬರ್ತಾರೆ. ನೋಡಿದ್ರೆ ದೃಷ್ಟಿ ಕಾಣಿಸ್ತಿಲ್ಲ, ಏನಪ್ಪಾ ಆದ್ಲು ಅಂತ ಅನ್ಕೊಂಡು ಕಾಡಿನೊಳಗೆ ಬಂದ್ಬಿಡ್ತಾರೆ ದತ್ತಾಬಾಯಿ. ಆ ಕಡೆ ದೃಷ್ಟಿ ರೌಡಿಗಳಿಂದ ತಪ್ಪಿಸ್ಕೋತಾಳೆ. ತಪ್ಪಿಸ್ಕೊಂಡಿದ್ದೆ ಕಾಡಿನಲ್ಲಿ ಓಡ್ಬೇಕಾದ್ರೆ ನಮ್ಮ ಯಜಮಾನ್ರು ಏನಾದ್ರೂ ಬಂದ್ರೆ ಖಂಡಿತ ಅವ್ರಿಗೆ ನನ್ನ ಕುರುಹು ಸಿಗ್ಲಿ, ಇಲ್ಲೇ ನಾನಿದ್ದೆ ಅನ್ನೋದು ಅಂತ ಹೇಳಿ ತನ್ನ ಒಂದು ಚಿನ್ನದ ಸರ ಬಳೆ ಎಲ್ಲವನ್ನ ಕೂಡ ಒಂದೊಂದಾಗಿ ಒಂದೊಂದು ಜಾಗದಲ್ಲಿ ಬಿಟ್ಟು ಬಿಟ್ಟು ಓಡ್ತಿರ್ತಾಳೆ. ಅದರ ನಡುವೆ ಫೈನಲಿ ದೃಷ್ಟಿ ರೌಡಿಗಳ ಕೈಗೆ ಸಿಕ್ಬಿಡ್ತಾರೆ. ರೌಡಿಗಳು ಕೂಡ ದೃಷ್ಟಿನ ಎಳ್ಕೊಂಡಿದ್ದೆ ಒಂದು ಪಾಳು ಮನೆಯಲ್ಲಿ ಕೋಡೆ ಹಾಕ್ತಾರೆ. ಜೊತೆಗೆ ಆ ಕಡೆ ಶರುಗೂ ಕಾಲ್ ಮಾಡ್ತಿದ್ದಾಗ ಅವಳ ಕಥೆಯನ್ನ ಮುಗಿಸ್ಬಿಡಿ ಅಂತ ಹೇಳಿ ಇಲ್ಲಿ ಶರು ರೌಡಿಗೆ ಕೂಡ ಹೇಳ್ತಾರೆ. ನಂತರ ಈ ಕಡೆ ದತ್ತಾಬಾಯಿ ದೃಷ್ಟಿ ದೃಷ್ಟಿ ಅಂತ ಹುಡುಕ್ತಿದ್ರೆ ಅತ್ತ ಕಡೆ ಕಣ್ಣು ಮುಂದೆ ಕಾಣಿಸ್ಕೊಳ್ಳೋದು ಸೀಮಾ. ಸೀಮಾನ ನೋಡಿದ್ದೆ ನಿಜವಾಗ್ಲೂ ಬೆಚ್ಚಿ ಬೀಳ್ತಾರೆ ದತ್ತಾಬಾಯಿ. ಏನಪ್ಪಾ ಇದು, ಈ ಸೀಮಾ ಯಾಕೆ ಇಲ್ಲಿ ಬಂದು ಅಂತ, ಎಂಟು ವರ್ಷಗಳಿಂದ ಹೋದವಳು ಈಗ ಯಾಕೆ ಇಲ್ಲಿಗೆ ಬಂದಿದ್ಯಾ, ಏನು ಉದ್ದೇಶ ಇಟ್ಕೊಂಡು ಬಂದಿದ್ಯಾ? ಹೌದು, ಏನಾಗಿದೆ, ಯಾಕೆ ಈ ರೀತಿ ನಡ್ಕೋತಾ ಇದೆಯಾ ಅಂತೆಲ್ಲ ಕೇಳ್ತಿದ್ದಾರೆ. Because ಆಕೆ ಬಿಹೇವಿಯರ್ ಆ ರೀತಿ ಇದೆ, ಅಮ್ಮ ಅಮ್ಮ ಅಂತ ಹೆದರುತ್ತಿದ್ದಾರೆ. ಜೊತೆಗೆ ನಿನ್ನ ನಾಟಕ ನನ್ನ ಹತ್ರ ಏನೂ ನಡೆಯೋದಿಲ್ಲ. ಎಂಟು ವರ್ಷಗಳಿಂದ ಪ್ರೀತಿಗೆ ಮೋಸ ಮಾಡಿ ಪ್ರೀತಿಯನ್ನ ಒದ್ದು ದುಡ್ಡಿಗೋಸ್ಕರ ಹೋದೋಳು ನೀನು. ಆದರೆ ಇವತ್ತು ನನಗೆ ಯಾವುದೇ ರೀತಿ ಮನುಷ್ಯತ್ವ ಇಲ್ಲ. ಹೌದು, ಇವತ್ತಲ್ಲ ನೀನು ನನ್ನ ಕಣ್ಮುಂದೆ ಬರ್ತಿರೋದು, ಅವತ್ತು ಕೂಡ ದೇವಸ್ಥಾನದಲ್ಲಿ ನನ್ನ ಕಣ್ಮುಂದೆ ಬಂದಿದ್ದೆ ಅಲ್ವಾ, ನಾನೇ ಬೀಡ ಕೊಟ್ಟಿದ್ದೆ ಅಲ್ಲ. ಅಂದಮೇಲೆ ನೀನು ನನ್ನನ್ನು ಫಾಲೋ ಮಾಡ್ಕೊಂಡು ಬಂದಿದ್ಯಾ, ಇಲ್ಲಿ ತನಕ ಬಂದಿದ್ಯಾ ಅಂದರೆ ಯಾಕೆ ಬಂದಿದ್ಯಾ, ಏನು ನಿನ್ನ ಉದ್ದೇಶ ಹೇಳು ಅಂತ ಹೇಳಿ ಕೇಳ್ತಿದ್ದಾರೆ ಇಲ್ಲಿ ದತ್ತಾಬಾಯ್. ಜೊತೆಗೆ ನಾನೀಗ ಹಳೇ ದತ್ತು ಅಲ್ಲ, ಈಗ ನಾನು ದತ್ತಾತ್ರೇಯ ಶ್ರೀರಾಮ್ ಪಾಟೀಲ್. ನನ್ನ ಕೈಗೆ ಎಷ್ಟು ಜನನ ಸಾಯಿಸಿದನೋ, ಎಷ್ಟು ಹಣೆ ಕುಂಕುಮನ ಅಳಿಸಿದೀನಿ ಅಂತಾನೆ ಗೊತ್ತಾಗಿಲ್ಲ ಅಂತೆಲ್ಲ ಮಾತನಾಡ್ತಿರ್ತಾರೆ. ಇದನ್ನ ಎಲ್ಲವನ್ನ ಕೂಡ ನೇತ್ರ ಕೇಳಿಸ್ಕೊತಿರ್ತಾರೆ. ಅಷ್ಟರಲ್ಲಿ ಸೈಲೆಂಟ್ ದೃಷ್ಟಿ ಎಲ್ಲೂ ಕಾಣಿಸ್ತಿಲ್ಲ ಅಂತ ಬಜರಂಗಿಗೆ ಹೇಳ್ತಿದ್ದಾಗೆ ಬಜರಂಗಿ ಕೂಡ ಹೆದ್ರಿ ಅಲ್ಲಿಂದ ಹೊರಟು ಕಾಡಿಗೆ ಬರ್ತಾರೆ. ಅಲ್ಲಿ ಅಲ್ಲಿ ದತ್ತ ಮತ್ತೆ ಸೀಮಾಳನ್ನ ನೋಡಿದ ನಿಜವಾಗ್ಲೂ ಬಜರಂಗಿಗೆ ಶಾಕ್ ಆಗುತ್ತೆ. ನೀನಾ ಇಲ್ಲಿಗೆ ಯಾಕೆ ಬಂದಿದ್ಯಾ ಅಂತ ಹೇಳಿ ಹೊಡೆಯೋಕೆ ಮುಂದಾಗ್ಬಿಡ್ತಾರೆ. ಆದ್ರೆ ಇಲ್ಲಿ ದತ್ತಬಾಯಿ ಸುಮ್ಮನಿರು ಬಜರಂಗಿ, ಅವಳಿಗೆ ನಾವು ಏನು ಹೇಳಿದ್ರು ಗೊತ್ತಾಗ್ತಿಲ್ಲ, ಅವಳ ಆರೋಗ್ಯ ಪರಿಸ್ಥಿತಿ ಸರಿ ಇಲ್ಲ ಅಂತ ಅನ್ಸತ್ತ ಅಂತ ಹೇಳ್ತಿದ್ದಾಗೆ ದತ್ತ, ನೀನು ದೃಷ್ಟಿ ಜೊತೆ ಜಗಳ ಮಾಡ್ಕೊಂಡ್ಯಾ ಅಂದಾಗ, ಇಲ್ಲ ಯಾಕೆ ನಾನು ಏನು ಜಗಳ ಮಾಡಿಲ್ಲ, ಏನೋ ಒಂದು ಸಣ್ಣ ವಿಷಯ ಬಂತು ಅದಕ್ಕೆ ಬೇಜಾರು ಮಾಡ್ಕೊಂಡಿದ್ಲು, ಅವಳಿಗೆ ಪ್ರಕೃತಿ ಅಂದರೆ ಇಷ್ಟ ಅಲ್ವಾ, ಹಾಗಾಗಿ ಸ್ವಲ್ಪ ಆಚೆ ಇರ್ತೀನಿ ಅಂತ ಹೇಳಿದ್ಲು. ನಾನು ಕೂಡ ಗೆರೆ ಹಾಕಿ ಇಲ್ಲಿಂದ ಹೋಗಬೇಡ ಅಂತ ಹೇಳಿ ಬಂದೆ. ಯಾಕೆ ಏನಾಯಿತು ಅಂದಾಗ ದೃಷ್ಟಿಯಲ್ಲೂ ಕಾಣಿಸ್ತಿಲ್ಲ ದತ್ತು ಅಂತಿದ್ದಾಗೆ ನಿಜವಾಗ್ಲೂ ದತ್ತನಿಗೆ ಶಾಕ್ ಆಗುತ್ತೆ. ನನಗೆ ಆನೆ ಸೌಂಡ್ ಕೇಳಿಸ್ತಿತ್ತು, ಏನಾದರೂ ಹೆಚ್ಚು ಕಡಿಮೆ ಆಗಿದ್ರೆ ಅಂತ ಅನ್ಕೊಂಡಿದ್ದೆ. ಬಜರಂಗಿ ಇವಳನ್ನ ಮನೆ ಕರ್ಕೊಂಡು ಹೋಗು, ನನ್ನ ದೃಷ್ಟಿನ ನೋಡಿ ಹೊಡ್ಕೊಂಡು ಕರ್ಕೊಂಡು ಬರ್ತೀನಿ ಅಂತ ಹೇಳಿ ದತ್ತಾಬಾಯಿ ಕಾಡಿನಲ್ಲಿ ಹುಡ್ಕೋದಕ್ಕೆ ಹೋಗ್ತಾರೆ. ನಂತರ ಇಲ್ಲಿ ಬಜರಂಗಿ ದೃಷ್ಟಿ ಅಕ್ಕ ಸೀಮಾಳನ್ನ ಕರ್ಕೊಂಡು ಮನೆಗೆ ಹೋಗ್ತಾರೆ. ಅಲ್ಲಿ ಸೈಲೆಂಟ್ ಸೀಮಾಳನ್ನ ನೋಡಿದೆ, ಇವಳನ್ನ ಯಾಕೆ ಕರ್ಕೊಂಡು ಬಂದಿದ್ಯಾ ಬಜರಂಗಿ ನೀನು ಅಂತ ಹೇಳ್ತಿದ್ದಾರೆ. ಅದ್ರ ನಡುವೆ ಇತ್ತ ಕಡೆ ನೇತ್ರ ಶರುಗೆ ಕಾಲ್ ಮಾಡ್ತಾಳೆ. ಶರುಗೆ ಕಾಲ್ ಮಾಡಿದೆ, ಅಕ್ಕ ನಿನ್ನ ಪ್ಲಾನ್ ಎಲ್ಲ ಉಲ್ಟಾ ಹೊಡ್ತದೆ, ಯಾಕಂದ್ರೆ ಇಲ್ಲಿ ಬ್ರೋ ಸೀಮಾ ಹಿಂದೆ ಹೋಗ್ಲಿಲ್ಲ, ದೃಷ್ಟಿಯಿಂದನೇ ಹೋದ್ರು ಅಂತ ಹೇಳಿದಾಗ ಈ ಕಡೆ ಶರು ಇಲ್ಲ, ಇದು ನನ್ನ ಪ್ಲಾನ್ ಆಗಿರಲಿಲ್ಲ, ನನ್ನ ಪ್ಲಾನ್ ದೃಷ್ಟಿ ಕಡೆ ಕಾನ್ಸಂಟ್ರೇಟ್ ಮಾಡದೆ ಸೀಮಾ ಹಿಂದೆ ಬರ್ತಾನೆ ಅಂತ ಆಗಿತ್ತು. ಹಾಗಿದ್ರೆ ಏನಾಗ್ತದ, ನನ್ನ ಪ್ಲಾನ್ ನನಗೆ ಉಲ್ಟಾ ಹೊಡಿತದ, ನಾನು ಸೀಮಾಳನ್ನ ಕಳ್ಸಿದೆ, ಅಲ್ಲಿ ದತ್ತು ಅವಳಿಂದ ಹೋಗಬೇಕು, ಆ ಕಡೆ ದೃಷ್ಟಿ ಕತೆ ಮುಗಿಬೇಕು, ಆ ನಂತರ ಇಡೀ ಬದುಕಲ್ಲಿ ನರಳಾಡಿ ಸಾಯ್ಬೇಕು ದತ್ತಬಾಯ್ ಅಂತ. ಆದ್ರೆ ಅಲ್ಲಿ ಏನಾಗ್ತದ, ಇಲ್ಲ ದೃಷ್ಟಿ ಹಿಂದೆ ಹೋಗ್ಬಾರ್ದಿತ್ತು ದತ್ತು ಅಂತದಾಗ ಈ ಕಡೆ ನೇತ್ರ ಏನಕ್ಕ ಮಾತಾಡ್ತಿದ್ಯಾ, ಸೀಮಾಳನ್ನ ನೀನ್ ಕರ್ಸಿದ್ದ ಅಂದಾಗ ಹೌದು ನಾನೇ ಕರ್ಸಿದ್ದು ಅಂತ ಹೇಳ್ತಾರೆ. ಹೇಗಪ್ಪ ಅಂತ ಅನ್ಕೊಂಡ್ರೆ ಇಲ್ಲಿ ದೃಷ್ಟಿಯ ಮನೆಗೆ ಅವರ ಅಕ್ಕ ಸೀಮಾಳನ್ನ ನೋಡೋಕೆ ಅಂತಾನೆ ಶರು ಹೋಗಿರ್ತಾರೆ. ಹೋಗಿದ್ದಾಗ ಈ ಕಡೆ ನಿಮ್ಮ ಮಗಳು ಮಾನಸಿಕ ಸ್ಥಿತಿ ಸರಿ ಇಲ್ಲ ಅಲ್ವಾ, ತುಂಬ ಮುದ್ದಾಗಿದ್ದಾಳೆ, ಆದರೆ ಚೂಟಿ ಇರಲಿಲ್ವಾ ಅಂತೆಲ್ಲ ಕೇಳಿದಾಗ ಮೊದಲು ತುಂಬಾ ಚೂಟಿ ಇದ್ಲು ದೃಷ್ಟಿಗಿಂತ, ಆದರೆ ಅವಳ ಪರಿಸ್ಥಿತಿ ಹೀಗಾಗದ, ಇದಕ್ಕೆ ಏನು ಕಾರಣ ಅಂತ ಗೊತ್ತಿಲ್ಲ, ಆದರೆ ಅವಳ ಬದುಕಲ್ಲಿ ತುಂಬಾ ಕರಾಳ ಅಧ್ಯಾಯ ಇದೆ ಅಂತ ಅನ್ನಿಸ್ತದೆ, ಏನೇನೋ ನಡೆದಿರಬಹುದು, ಅದಕ್ಕೆ ಅವಳು ಈ ರೀತಿ ಆಗ್ಬಿಟ್ಟಿದ್ದಾಳೆ ಅಂತ ಹೇಳಿ ಚೆನ್ನಮ್ಮ ಅವರು ಹೇಳಿದಾಗ ನನ್ನ ಫ್ರೆಂಡ್ ಇದ್ದಾಳೆ, ಅವಳು ಸೈಕಿಯಾಟ್ರಿಸ್ಟು, ನೀವು ಕಳಿಸಿದ್ರೆ ಖಂಡಿತವಾಗ್ಲೂ ಅವಳನ್ನು ಕರ್ಕೊಂಡೋಗಿ ಟ್ರೀಟ್ಮೆಂಟ್ ಕೊಡಿಸ್ತೀನಿ. ದೃಷ್ಟಿ ಬೇರೆ ಅಲ್ಲ, ಸೀಮಾ ಬೇರೆ ಅಲ್ಲ. ಸೀಮಾ ಕೂಡ ಪಾಟೀಲ್ ಮನೆ ಮಗಳೇ ಅಲ್ವಾ, ದೃಷ್ಟಿಯ ಮನೆ ಸೊಸೆ ಅಂದಮೇಲೆ ಅಂತಿದ್ದಾಗೆ ಖಂಡಿತ ತುಂಬಾ ಖುಷಿ ಆಗ್ತದೆ ಅಮ್ಮವ್ರೆ. ಖಂಡಿತ ನನ್ನ ಮಗಳನ್ನ ನಿಮ್ಮ ಜೊತೆ ಕಳಿಸ್ಕೊಡ್ತೀನಿ ಅಂದಾಗ ಎರಡು ಮೂರು ದಿನ ಸಾಕು ಅಂದಾಗ ಮೂರು ನಾಲ್ಕು ದಿನ ಬೇಕಿದ್ರು ಕರ್ಕೊಂಡು ಹೋಗಿ ಅಂತ ಹೇಳಿ ಸೀಮಾ ಹೋಗೋದಿಲ್ಲ ಅಂತ ಹೇಳಿದ್ರು ಕೂಡ ಹೋಗಮ್ಮ ಅಂತ ಹೇಳಿ ಸೀಮಾಳನ್ನ ಶರು ಜೊತೆ ಚೆನ್ನಮ್ಮ ಅವರು ಕಳಿಸ್ಕೊಟ್ಟಿರ್ತಾರೆ. ಈ ಕಡೆ ದೃಷ್ಟಿ ಅಕ್ಕ ಅಂತ ಗೊತ್ತಾಗ್ತಿದ್ದಾಗೆ ಅಲ್ಲಿ ನೇತ್ರಾಗೆ ಶಾಕ್ ಆಗುತ್ತೆ. ಅಕ್ಕ ನೀನು ನಿಜವಾಗ್ಲೂ ಹೇಳ್ತಿದ್ಯಾ ದೃಷ್ಟಿ ಅಕ್ಕನ ಸೀಮಾ ಅಂದಾಗ ಹೌದು ದೃಷ್ಟಿ ಅಕ್ಕನೇ ಅಂತ ಹೇಳಿ ನನ್ನ ಪ್ಲಾನ್ ಫ್ಲಾಪ್ ಆಯಿತು ಅನ್ಕೊಂಡಿದ್ದೆ ರೊಚ್ಚಿಗೆದ್ದಂತ ಶರು ಕಾಲ್ ಕಟ್ ಮಾಡ್ತಾರೆ. ಆ ಕಡೆ ದೃಷ್ಟಿಯನ್ನ ಒಂದು ಪಾಳು ಮನೆಯಲ್ಲಿ ಕೂಡ ಹಾಕಿದ್ದಾರೆ. ಈ ಕಡೆ ಚೇರ್ಗೆ ಹಾಕಿ ಕಟಾಕಿದ್ದಾರೆ. ಈ ಕಡೆ ದೃಷ್ಟಿ ಉಳಿದಿರೋ ರೌಡಿಗಳಿಗೆ ನಿಮ್ಗಿನ್ನೂ ನಾಚಿಕೆ ಆಗೋದಿಲ್ವಾ, ಮಾನ ಮರ್ಯಾದೆನೇ ಅಲ್ವಾ, ಮತ್ತೊಬ್ರು ಜೀವನನ ತೆಗೆದು ಜೀವನ ತೆಗೆದು ನಿಮ್ಮ ಜೀವನ ನೋಡ್ಕೋತಿದ್ರಲ್ಲ ಅಂತ ಹೇಳ್ತಿದ್ದಾಗೆ ನಿಮ್ಮ ಜೀವ ಕೂಡ ಇನ್ನು ಸ್ವಲ್ಪದ್ರಲ್ಲಿ ಹೋಗ್ಬಿಡುತ್ತೆ ಅಂತಿದ್ದಾರೆ. ನನ್ನ ಜೀವ ಹೋಗುತ್ತಾ, ನನ್ನ ದೊರೆ ಬರ್ತಾರೆ, ನಿಮ್ಮ ಆಯಸ್ಸು ಇನ್ನೆಷ್ಟೊತ್ತಿರತ್ತೆ ಅಂತ ನೀವು ಲೆಕ್ಕ ಹಾಕೊಳ್ಳಿ ಅಂತಿದ್ದಾರೆ. ಆ ಕಡೆ ದತ್ತಾಬಾಯಿ ಕೂಡ ದೃಷ್ಟಿಯನ್ನ ಹುಡ್ಕೊಂಡು ಬರ್ತಿದ್ದಾಗೆ ಸೀಮಾ ಅಲ್ಲಿ ದೃಷ್ಟಿಯನ್ನ ಅಪಹರಿಸದಂತ ರೌಡಿ ಅಲ್ಲಿ ಕಾಣಿಸ್ಕೋತಾರೆ. ಅವರನ್ನೇ ಹೋಗಿ ದತ್ತಾಬಾಯಿ ಕೇಳ್ತಾರೆ, ನನ್ನ ಹೆಂಡತಿ ನೋಡಿದ್ರ ಅಂತ. ಮೊದಲಲ್ಲಿ ಆ ವ್ಯಕ್ತಿ ಇಲ್ಲ ಅಂತ ಹೇಳ್ಬಿಡ್ತಾರೆ. ನಂತರ ಏನಾದ್ರೂ ಕಾಡಿನಲ್ಲಿ ಹುಡುಕ್ತಿದ್ದಾನೆ, ಏನಾದ್ರೂ ನಾವು ಸಿಕ್ಬಿದ್ರೆ ಏನಪ್ಪಾ ಮಾಡುದು ಅನ್ಕೊಂಡಿದ್ದೆ. ನಾನು ನಿಮ್ಮ ಹೆಂಡತಿನ ನೋಡ್ದೆ, ಇಲ್ಲೆಲ್ಲೋ ಇಲ್ಲಿಗೆ ಬರೋಕ್ಕೂ ಮುನ್ನ ನೋಡ್ದೆ, ಅವರು ಸಕಲೇಶ್ಪುರ ಬಸ್ಸನ್ನ ಹತ್ಕೊಂಡು ಹೋಗ್ತಿದ್ರು. ಹೋಗಿ ಮೊದಲು ಅವರನ್ನ ಹೋಗ್ತಿರುವ ಹಾಗೆ ತಡೀರಿ ಅಂತದಾಗೆ ಇಲ್ಲಿ ದತ್ತಾಬಾಯಿ thanks ಅಂತ ಹೇಳಿ, ಏನ್ ದೃಷ್ಟಿ ಸ್ವಲ್ಪ ಬಾಯ್ದೆ ಅಂತ ನನ್ನನ್ನೇ ಬಿಟ್ಟು ಹೋಗ್ತಿದ್ಯಾ, ನನಗೆ ಮಾತು ಕೊಟ್ಟಿದ್ದೆ ಅಲ್ವಾ ನನ್ನನ್ನು ಬಿಟ್ಟು ಹೋಗೋದಿಲ್ಲ ಅಂತ ಅಂತ ಮನಸ್ಸಲ್ಲಿ ಅನ್ಕೊಂಡಿದ್ದೆ. ಆ ಕಾಡಿನಲ್ಲಿ ದೃಷ್ಟಿಯನ್ನು ಹುಡ್ಕೋದನ್ನ ಬಿಟ್ಟು ಬೇರೆ ಕಡೆ ಸಕಲೇಶ್ಪುರದ ಬಸ್ಸಿನ ಹತ್ರ ಹೋಗೋಕೆ ತಯಾರಾಗಿದ್ದಾರೆ ದತ್ತಾಬಾಯಿ. ಹಾಗಿದ್ರೆ ಇಲ್ಲಿ ಹೋಗ್ತಾ ಹೋಗ್ತಾನೆ ಕಾಡಿನ ಒಳಗಡೆನೆ ಇಲ್ಲಿ ದೃಷ್ಟಿಯ ಬಳೆ ಚಿನ್ನ ಎಲ್ಲವೂ ಕೂಡ ಸಿಗತ್ತೆ. ಅದನ್ನ ನೋಡ್ತಿದ್ದಾಗೆ ದತ್ತಾಗ ಅರ್ಥ ಆಗತ್ತೆ, ಖಂಡಿತವಾಗ್ಲೂ ಕೂಡ ದೃಷ್ಟಿ ಇಲ್ಲಿ ಯಾವುದೇ ಕಾರಣಕ್ಕೂ ಅಪಾಯಕ್ಕೆ ಸಿಕ್ಕಾಕೊಳ್ದೇ ಇಲ್ಲ, ಖಂಡಿತವಾಗ್ಲೂ ಕೂಡ ಅಪಾಯಕ್ಕೆ ಸಿಕ್ಬೀಳ್ತಿದ್ದಾಳೆ, ಅವಳು ಎಲ್ಲೂ ಕೂಡ ಹೋಗಿಲ್ಲ. ಹಾಗಿದ್ರೆ ಆ ವ್ಯಕ್ತಿ ಯಾಕೆ ಆ ರೀತಿ ಹೇಳ್ದ ಅಂತ ತಿರುಗೋ ಅಷ್ಟರಲ್ಲಿ ಆ ವ್ಯಕ್ತಿ ಆಲ್ರೆಡಿ ಅಲ್ಲಿ ಅಬ್ಸ್ಕಾನ್ ಆಗಿದ್ದಾರೆ. ವ್ಯಕ್ತಿಗೆ ಗೊತ್ತಿತ್ತು ಖಂಡಿತವಾಗ್ಲೂ ದತ್ತಾಬಾಯಿಗೆ ನಾವೇ ಕಿಡ್ನಾಪ್ ಮಾಡಿರೋದು ಅಂತ ಗೊತ್ತಾದರೆ ನಮ್ಮ ಕಥೆಯನ್ನು ಮುಗಿಸ್ತಾರೆ. ಅದಕ್ಕೂ ಮೊದಲು ಆ ದೃಷ್ಟಿ ಕಥೆಯನ್ನೇ ಮುಗಿಸ್ಬೇಕು ಅಂತ ಹೇಳಿ ರೌಡಿ ದೃಷ್ಟಿನ ಕೂಡ ಹಾಕಿರೋ ಮನೆ ಕಡೆ ಹೋಗ್ತಿದ್ದಾರೆ. ಹಾಗಿದ್ರೆ ದತ್ತಾಬಾಯಿ ಅಲ್ಲಿ ಹೋಗಿದ್ದೆ ರೌಡಿಗಳ ಮೇಲೆ ಅಬ್ಬರಿಸಿ ದೃಷ್ಟಿಯನ್ನ ಕಾಪಾಡ್ತಾರೆ. ಇದರ ನಡುವೆ ಯಾರು ಕಿಡ್ನಾಪ್ ಮಾಡಿದ್ದು ಅಂತ ಕೇಳ್ತಿದ್ದಾಗೆ ಶರು ಅನ್ನೋ ಹೆಸರು ಆಚೆ ಬಂದೇ ಬಿಡ್ತಾ. ಇಲ್ಲಿ ಶರು ರೆಡ್ ಹ್ಯಾಂಡ್ ಆಗಿ ದತ್ತನ ಕೈಗೆ ಸಿಕ್ಕಿ ಬೀಳ್ತಾರ. ಅಕ್ಕನ ನಿಜ ಮುಖ ದತ್ತನ ಮುಂದೆ ಪಟ್ಟ ಬಯಲಾಗತ್ತೆ. ಏನಾಗತ್ತೆ ಮುಂದಿನ ವಿಡಿಯೋ ನೋಡಿ.